ಅಂತೆ. ಓಂ ಶಕ್ತಿಗೆ ಹೋಗಿ ಬಂದರೆ ನೆಕ್ಸ್ಟ್ ಇಯರ್ ಹೋಗೋಷ್ಟ್ರೊಳಗೆ ಪ್ರೆಗ್ನೆಂಟ್ ಆಗೇ ಆಗ್ತಾರೆ ಅಂತ. ಸ್ವಲ್ಪ ಕೆಳಗೆ ನಾವು ಕೆಳಗಡೆ ಫೈನಾನ್ಷಿಯಲಿ ಕೆಳಗಡೆ ಬಿದ್ದಾಗ ತಳ್ಳೋರೇ ಜಾಸ್ತಿ. ಆ ಥರ ನಮ್ಮನ್ನು ಫೈನಾನ್ಷಿಯಲಿ ಇಲ್ಲ ಅಂದಾಗೂ ನಮ್ಮ ಜೊತೆ ಚೆನ್ನಾಗಿದ್ದಾರೆ ಅಂತಂದರೆ ನಮ್ಮಿಂದ ಎಷ್ಟು ಉಪಯೋಗ ತಗೊಳಕ್ಕಾಗುತ್ತೆ ಅಷ್ಟು ತಗೊಂಡು ಆಮೇಲೆ ತಳ್ಳೋ ಜನನೇ ಜಾಸ್ತಿ. ಬಟ್ ನಾವೆಲ್ಲ ಮಾಡಿದರೆ ನಮ್ಗೆ ಒಳ್ಳೇದಾಗಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಮಗ್ಳಿಗೆ ಒಳ್ಳೇದಾದರೆ ಸಾಕು ಅಂತ ಮಾಡ್ತೀವಿ ಅಷ್ಟೇ. ನಾವು ಮಾಡಿದ್ದು ನಮ್ಮ ಮಕ್ಕಳಿಗೆ ಅಂತ, ನನ್ನ ಮಗ್ಳಿಗೆ ಒಳ್ಳೇದಾದರೆ ಸಾಕು. ಯಾರ ಹತ್ರ ಮನುಷ್ಯರ ಹತ್ರ ಲೆಕ್ಕಾಚಾರ ಇಲ್ಲ ಅಂದ್ರೂ ದೇವ್ರ ಹತ್ರ ಲೆಕ್ಕಾಚಾರ ಇದ್ದೇ ಇರುತ್ತೆ. ಏನೋ ಒಂದು ಒಳ್ಳೇದು ಮಾಡಿದರೆ ನನ್ನ ಮಗ್ಳಿಗೆ ಒಳ್ಳೇದಾಗೇ ಆಗುತ್ತೆ, ಸಾಕು ನನಗಷ್ಟೇ. ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Kannadathi Anu. ಇವತ್ತು ಸಂಡೇ ಸಂಡೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನೆಕ್ಸ್ಟ್ ವೀಕ್ ಓಂ ಶಕ್ತಿಗೆ ಹೋಗ್ತಾ ಇದ್ದೀನಿ. ಸೊ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡಬೇಕು. ಕಿಚನಿಂದ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ನೋಡೋಣ ಇವತ್ತಿನ ದಿನ ಹೆಂಗೆ ಹೋಗುತ್ತೆ ಅಂತ. ಯಾರೂ ಹೆಲ್ಪಿಗೆ ಇಲ್ಲ, ನಾನೇ ಒನ್ ಆ್ಯಂಡ್ ಓನ್ಲಿ ಸೋಲ್ಜರ್. ಇವತ್ತು ಎಲ್ಲ ಮಾಡಿ ಮುಗಿಸೋ ಅಷ್ಟರೊಳಗೆ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ನೋಡಬೇಕು. ಎಲ್ಲ ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಎಲ್ಲ ಹೆಣ್ಮಕ್ಳ ಪ್ರೋಟೀನ್, ಎನರ್ಜಿ ಪ್ರೋಟೀನ್ ತಗೋಬೇಕು. ನನ್ನ ಎನರ್ಜಿ ಪ್ರೋಟೀನ್ ಕಾಫಿ, ಇಷ್ಟು ದೊಡ್ಡ ಗ್ಲಾಸ್ ಕಾಫಿ ತಗೊಂಡಿದ್ದೀನಿ. ನೋಡೋಣ ಇವತ್ತಿನ ದಿನ ಹೆಂಗೆ ಹೋಗುತ್ತೆ ಅಂತ. ಬನ್ನಿ. ಇಪ್ಪತ್ತು ದಿನದ ಹಿಂದೆ ಮಂತ್ರಾಲಯಕ್ಕೆ ಹೋಗಿದ್ವಿ, ಅವಾಗೆಲ್ಲ ಕ್ಲೀನ್ ಮಾಡಿದ್ದೀನಿ. ಬಟ್ ಇವಾಗ ಇನ್ನೊಂದ್ಸಲ ಓಂ ಶಕ್ತಿ ಹೋಗೋದ್ರಿಂದ ಮತ್ತೆ ಎಲ್ಲ ಕ್ಲೀನ್ ಮಾಡಲೇಬೇಕು. ಸೊ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ಮನೆಯಲ್ಲಿ ಕಿಟಕಿ ಓಪನ್ ಇಲ್ಲ ಇದು. ಸೊ ಹಂಗಾಗಿ ಎಣ್ಣೆ ಜಿಡ್ಡೆಲ್ಲ ನೋಡಿ ಯಾವ ಥರ ಕಲೆ ಹಂಗೆ ಉಟ್ಕೊಳ್ಳುತ್ತೆ ಅಂತಂದರೆ ಗಾಳಿ ಆಡಲ್ವಲ್ಲ. ಸೊ ಕೆಲಸ ಜಾಸ್ತಿನೇ. ಇದನ್ನೆಲ್ಲ ಕ್ಲೀನ್ ಮಾಡಿ ಮುಗಿಯೋಷ್ಟ್ರೊಳಗೆ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಸಂಡೇ ಅಲ್ವಾ, ಸೊ ಹಂಗಾಗಿ ನಾನು ಇವತ್ತೇ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ನಾಳೆಯಿಂದ ಟೈಮ್ ಸಿಗಲ್ಲ, ಡ್ಯೂಟಿಗೆ ಹೋಗಿ ಬಂದು ಮಾಡೋಕ್ಕಾಗಲ್ಲ. ಸೊ ನಾನು ನೆಕ್ಸ್ಟು ಫ್ರೈಡೇ ಹಾಕಿಸ್ಕೋತಾ ಇರೋದು ಮಾಲೆನ. ಗುರುವಾರದೊಳಗಡೆ ಎಷ್ಟಾಗುತ್ತೆ ಅಷ್ಟು ಎಲ್ಲ, ಎಷ್ಟಾಗುತ್ತೆ ಅಷ್ಟೆಲ್ಲ ಪೂರ್ತಿ ಕಂಪ್ಲೀಟಾಗಿ ಎಲ್ಲ ಕ್ಲೀನ್ ಮಾಡಬೇಕು. ಗೊತ್ತಿಲ್ಲ ಕ್ಲೀನ್ ಮಾಡೋದು ಅಂತ ಅಂದಿದ್ದಕ್ಕೆ ಡಸ್ಟಿಗೆ ಆಲ್ರೆಡಿ ನಂದು ಅಲರ್ಜಿ ಟ್ರಿಗರ್ ಆಗಿಬಿಟ್ಟಿದೆ. ಓ, ಡಸ್ಟ್ ಕ್ಲೀನ್ ಮಾಡೋಕೆ ಹೋಗ್ತೀಯಾ ನೀರು ನಿನಗೆ ಮಾಡ್ತೀನಿ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಮುಗಿಸ್ಲೇಬೇಕು. ಗೊತ್ತಿಲ್ಲ ಎಷ್ಟೊತ್ತಾಗತ್ತೆ ಅಂತ. ಲಾಸ್ಟು ಸಂಡೇ ನನಗೇನು ಪ್ಲ್ಯಾನ್ ಇರಲಿಲ್ಲ, ಸುಮ್ಮನೆ ಹಿಂಗೆ ಯಾವುದೋ ವಿಡಿಯೋ ನೋಡಬೇಕಾದ್ರೆ ಯಾರೋ ಓಂ ಶಕ್ತಿಗೆ ಹೋಗ್ತಾ ಇದ್ದೀನಿ ಅಂತ ಅಂತ ಇದ್ರು. ನಾನು ನೋಡಿದೆ, ನಾನು ಅಂದ್ಕೊಂಡೆ ನಾನು ಹೋಗ್ಬೇಕಲ್ಲ, ನನ್ನ ಮಗಳು ಹುಟ್ಟೋಕೆ ಮುಂಚೆ ಹೋಗಿದ್ದು, ಮತ್ತೆ ಹೋಗೇ ಇಲ್ವಲ್ಲ, ಹೋಗ್ಲಿ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದೆ. ಎಷ್ಟೊಂದು ಸಲ ಲಾಸ್ಟ್ ಇಯರಿಗೆ ಎರಡು ಮೂರು ವರ್ಷದಿಂದ ಪ್ಲ್ಯಾನ್ ಮಾಡಿದ್ರು ಒಂದು ಸಲನೂ ಹೋಗೋಕ್ಕೆ ಆಗಿಲ್ಲ. ಬಟ್ ಈ ಸಲ ವಿಡಿಯೋ ನೋಡಿದೆ ಅಂದ್ಕೊಂಡೆ ನಾನು ಹೋಗಿ ಬರ್ಬೋದಿತ್ತಲ್ವ ಅಂತ.
ಅದೇನೋ ಗೊತ್ತಿಲ್ಲ, ದೇವ್ರ ದಯೆ. ಈ ಸಲ ಹೋಗ್ಬೇಕಂತ ಟೈಮ್ ಫಿಕ್ಸ್ ಆಯಿತು. ನನ್ನ ಮಗಳಿಗೂ ಕರೆಕ್ಟಾಗಿ ಅವಾಗ ಟೆಸ್ಟ್ಗಳು ಮುಗ್ದು ರಜಾ ಸ್ಟಾರ್ಟ್ ಆಗ್ತಾ ಇದೆ ಆ ಟೈಮಲ್ಲಿ. ಸೊ ಲಾಸ್ಟ್ ಫಸ್ಟ್ ಟೈಮ್ ಹೋದಾಗ ನನ್ನ ಮಗಳಿನ್ನ ಹುಟ್ಟಿರ್ಲಿಲ್ಲ. ನೆಕ್ಸ್ಟ್ ಆಮೇಲೆ ಫಸ್ಟ್ ಟೈಮ್ ಹೋಗಿ ಬಂದು ನೆಕ್ಸ್ಟ್ ಟೈಮ್ ಹೋಗೋಣ ಅನ್ನೋ ಅಷ್ಟರೊಳಗೆ ಅವಳು ಪ್ರೆಗ್ನೆಂಟ್ ಆದೆ. ಬಟ್ ಅವಳು ಚಿಕ್ಕವಳು, ಕೊರೋನಾ ಇತ್ತು ಅಂತ ಎಲ್ಲ ಹೋಗೋಕ್ಕಾಗಲಿಲ್ಲ. ಲಾಸ್ಟ್ ಟೈಮ್ ಎರಡು ಸಲ ಹೋಗೋಣ ಅಂದ್ಕೊಂಡ್ರೆ ಎಕ್ಸಾಮ್ ಇತ್ತು. ಎಕ್ಸಾಮ್ ಕರೆಕ್ಟಾಗಿ ಅವಳಿಗೆ ಓಡಾಡ್ ನಾನು ಪ್ಲ್ಯಾನ್ ಮಾಡೋ ಟೈಮಲ್ಲಿ ಎಕ್ಸಾಮ್ ಇರೋದು, ಟೆಸ್ಟ್ಗಳಿರೋದು, ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಈ ಸಲ ನಮಗೂ ರಜಾ ಸಿಕ್ಕಿದೆ, ಅವಳಿಗೂ ರಜಾ ಸಿಕ್ಕಿದೆ, ಟೈಮು ಸಿಕ್ಕಿದೆ. ಈ ಸಲ ಓಡೋ ಬ್ಯಾಚು ಸಿಕ್ಕಿದೆ, ನೋಡೋಣ, ಗೊತ್ತಿಲ್ಲ. ಮೊದಲು ಕಿಚನ್ ಕ್ಲೀನ್ ಮಾಡಿಬಿಟ್ರೆ, ಕಿಚನ್ ಒಂದು ಆಗಿಬಿಟ್ರೆ ಅದೇ ಅಲ್ಲೇ ತೊಳೆಯೋದು ಎಲ್ಲ ಜಾಸ್ತಿ ಇರೋದು, ಆ ಬಾಕ್ಸ್ಗಳೆಲ್ಲ ತೊಳೆಯೋದು ಎಲ್ಲ ಜಾಸ್ತಿ ಇರುತ್ತೆ. ಅದೊಂದು ಆಗಿಬಿಟ್ರೆ ನಮಗೆ ಬೇರೆ ಇವೆಲ್ಲ ಹಾಲೆಲ್ಲ ಕ್ಲೀನ್ ಮಾಡೋದಿರಲ್ಲ. ಯಾಕಂದರೆ ಲಾಸ್ಟ್ ವೀಕೆ ಮಾಡಿದ್ದೀನಿ ಇದನ್ನು, ಟೈಲ್ಸು ಬಾತ್ರೂಮ್ ಟೈಲ್ಸ್ ಕೊರೆದ್ಬಿಟ್ಟು ಇದಾಗಿತ್ತು, ಡಸ್ಟ್ ಆಗಿತ್ತು ಅಂತ ಎಲ್ಲ ಮೊನ್ನೆ ಫ್ಯಾನ್ ಗಿನ್ ಎಲ್ಲ ಒರೆಸ್ಬಿಟ್ಟಿದ್ದೀನಿ. ಬಟ್ ಅದು ಅಷ್ಟು ಡಸ್ಟ್ ಇರಲ್ಲ, ನೀವು ಬೇಗ ಬೇಗ ಮಾಡ್ಕೊಬಿಡ್ಬೋದು. ಹಾಲ್ ಒಂದನ್ನು ಕಿಚನ್ ಒಂದು ಫಸ್ಟ್ ಮುಗಿಸ್ಬಿಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಪಿಗೆ ಯಾರೂ ಇಲ್ಲ. ನನ್ನ ಮಗಳು ಕೆಲಸ ಮಾಡೋಕ್ಕೆ ಬಿಟ್ಟರೆ ಸಾಕು, ಅವಳೇನು ಎಲ್ಪ್ ಮಾಡ್ಕೊಡೋದು ಬೇಡ, ನನಗೆ ಕೆಲಸ ಮಾಡೋಕ್ಕೆ ಬಿಟ್ಬಿಟ್ರೆ ಅದೇ ಒಂದು ದೊಡ್ಡ ಸಹಾಯ ಆಗುತ್ತೆ ಅವ್ರ ಕಡೆಯಿಂದ. ನೋಡೋಣ ಇವತ್ತು ಎಷ್ಟು ಗಂಟೆಗೆ ಮುಗಿಸುತ್ತೆ ಅಂತ. ವಿಶ್ ಮೀ ಲಕ್, ವಿಶ್ ಮಾಡಿ ವಿಶ್ ಮಾಡಿ. ನಾನು ಫಸ್ಟ್ ಟೈಮ್ ಹೋದಾಗ ನನ್ನ ಮಗಳಿನ್ನೂ ಹುಟ್ಟಿರಲಿಲ್ಲ ಅಂತಂದೆ. ಆವಾಗ ನಾವು ಮದುವೆಯಾಗಿ ಐದು ವರ್ಷ ಆಗಿತ್ತು, ನನ್ನ ಮಗಳು ಹುಟ್ಟಿರಲಿಲ್ಲ. ನಮ್ಮ ಅಮ್ಮಂಗೆ ಯಾರೋ ಹೇಳಿದ್ರಂತೆ, ಓಂ ಶಕ್ತಿಗೆ ಹೋಗಿ ಬಂದರೆ ನೆಕ್ಸ್ಟ್ ಇಯರ್ ಹೋಗೋಷ್ಟ್ರೊಳಗೆ ಪ್ರೆಗ್ನೆಂಟ್ ಆಗೇ ಆಗ್ತಾರೆ ಅಂತ ಹೇಳಿದ್ರಂತೆ. ನಮ್ಮಮ್ಮ ಹಿಂಸೆ ಕೊಟ್ಟು ಕರ್ಕೊಂಡು ಹೋಗಿದ್ರು. ಅವ್ರಿಗೆ ಯಾಕೆ ಬೇಜಾರು ಮಾಡಬೇಕು ಅಂತ ಹೋದೆ. ಬಟ್ ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಇಯರ್ ಹೋಗೋಕ್ಕಾಗಲಿಲ್ಲ, ಪ್ರೆಗ್ನೆಂಟ್ ಆದೆ. ನಮ್ಮಮ್ಮಂಗೆ ನಂಬಿಕೆ ಅದು, ಅಂದರೆ ಅಲ್ಲಿ ಹೋಗಿ ಬಂದರೆ ಇದಾಗ್ತಾರೆ, ಪ್ರೆಗ್ನೆಂಟ್ ಆಗೇ ಆಗ್ತಾರೆ ಅಂತ. ಸೊ ನನಗೂ ನಂಬಿಕೆ, ಅವ್ರ ನಂಬಿಕೆನ ಯಾಕೆ ಮಾಡಬೇಕು, ಕ್ವಶನ್ ಮಾಡಬೇಕಲ್ವ. ನೆಗೆಟಿವ್ ಎನರ್ಜಿ ಹೆಂಗಿರುತ್ತೆ ಅದೇ ಥರ ಪಾಸಿಟಿವ್ ಇದ್ದೇ ಇರುತ್ತೆ ಲೈಫಲ್ಲಿ, ನಂಬಬೇಕಷ್ಟೆ. ಸೊ ಅದರಿಂದ ನನ್ನ ಮಗಳನ್ನೂ ಒಂದ್ಸಲ ಮಾಲೆ ಹಾಕ್ಸಿ ಕರ್ಕೊಂಡು ಹೋಗಿ ಬಂದುಬಿಡೋಣ, ಸುಮ್ಮನೆ ಯಾಕೆ ಡಿಲೇ ಮಾಡೋದು. ಆಲ್ರೆಡಿ ಅವಳಿಗೆ ಏಳುವರೆ ವರ್ಷ, ಇವಾಗ ಏಳುವರೆ ವರ್ಷ ಆಗೋಯ್ತು. ಸೊ ಒಂದ್ಸಲ ಹೋಗಿ ಬಂದುಬಿಡೋಣ ಅಂತ. ನಂಬಿಕೆ, ಒಬ್ಬೊಬ್ರ ನಂಬಿಕೆ ಒಂದೊಂದು ಥರ. ನಾವು ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ನಂಬಿದರೆ ಒಳ್ಳೆಯದೇ ಆಗುತ್ತೆ, ಕೆಟ್ಟದ್ದಾಗ್ತಾಯಿದೆ ಅಂತ ನಂಬಿದರೆ ಕೆಟ್ಟದ್ದೇ ಆಗುತ್ತೆ. ಸೊ ಅದೇ ಥರ. ಮತ್ತು ಮೊನ್ನೆ ನಮ್ಮ ನನ್ನ ಫ್ರೆಂಡ್ ರಿಲೇಟಿವ್ ಅಂದ್ಕೊಳ್ಳಿ, ರಿಲೇಟಿವ್ ಕಮ್ ಫ್ರೆಂಡ್ ಒಬ್ಬರು ಹೇಳಿದರು, ಏನು ವೀಡಿಯೋ ಮಾಡ್ತೀಯಾ, ಯಾರಾದರೂ ಏನಾದರೂ ಅಂದ್ಕೊಳ್ಳಲ್ವಾ, ಏನು ಅಂದ್ಕೋತಾರೆ, ಹಂಗೆ ಅಂದ್ಕೋತಾರೆ, ಹಿಂಗೆ ನಾವು ಹೇಗೆ ಇದ್ದರೂ ಅಂತಾರೆ, ಹೆಂಗೆ ಇದ್ದರೂ ಮಾತಾಡ್ತಾರೆ. ಎಲ್ಲರಿಗೂ ರಿಲೇಟಿವ್ಸಿಗೆ ನೋಡಿ ಸಾಕಾಗಿ ನಮ್ಮ ಕೈಯಲ್ಲಿ ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟೆಲ್ಲ ಮಾಡಿ ಸ್ವಲ್ಪ ಕೆಳಗೆ ನಾವು ಕೆಳಗಡೆ ಫೈನಾನ್ಷಿಯಲಿ ಕೆಳಗಡೆ ಬಿದ್ದಾಗ ತಳ್ಳೋರೇ ಜಾಸ್ತಿ. ಆ ಥರ ನಮ್ಮನ್ನು ಫೈನಾನ್ಷಿಯಲಿ ಇಲ್ಲ ಅಂದಾಗೂ ನಮ್ಮ ಜೊತೆ ಚೆನ್ನಾಗಿದ್ದಾರೆ ಅಂತಂದರೆ ನಮ್ಮಿಂದ ಎಷ್ಟು ಉಪಯೋಗ ತಗೊಳಕ್ಕಾಗುತ್ತೆ ಅಷ್ಟು ತಗೊಂಡು ಆಮೇಲೆ ತಳ್ಳೋ ಜನನೇ ಜಾಸ್ತಿ. ಬಟ್ ನಾವು ಎಲ್ಲರ ಕಷ್ಟಕ್ಕೂ ಫೈನಾನ್ಷಿಯಲಿ ಏನು ಹೆಲ್ಪ್ ಮಾಡೋಕ್ಕಾಗಿಲ್ಲ ಅಂದರೆ ನಾವು ಯಾವ ಥರ ನೋಡ್ಬೋದು, ಎಲ್ಲರನ್ನೂ ನೋಡಿ ಆಮೇಲೆ ಅವರು ನಮ್ಗೆ ಯಾವ ಥರ ಅವಮಾನ ಮಾಡ್ಬೋದು ಆ ಥರ ಮಾಡಿ ದೂರ ಇಟ್ಟಿದ್ದಾರೆ. ಬಟ್ ಅದರಿಂದ ಅವರು ಏನಂದರೆ ಅದನ್ನೆಲ್ಲ ನೆನಪಿಸ್ಕೊಂಡು ಇದು ಮಾಡ್ತಾಯಿದ್ರೆ ನಮಗೆ ಒಂಥರ ಬೇಜಾರಾಗುತ್ತೆ. ಬೇಜಾರು ಅನ್ನೋದಕ್ಕಿಂತ ನೋವಾಗುತ್ತೆ. ಇದರಿಂದ ಎಲ್ಲ ದೂರ ಇರಬೇಕಂತಂದರೆ ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೋಬೇಕು. ಅದಕ್ಕೆ ಏನಾದರೂ ಒಂದು ಬೇಕಲ್ವ. ಇವಾಗ ನನಗೆ ನನ್ನ ಖುಷಿಗೆ ವೀಡಿಯೋ ಮಾಡ್ತೀನಿ. ಏನಂದರೆ ನಾನು ಏನು ಫ್ಯಾನ್ಸಿ ಡ್ರೆಸ್ ಹಾಕ್ಕೊಂಡು ಫ್ಯಾನ್ಸಿ ಪ್ಲೇಸ್ಗಳಿಗೆ ಹೋಗಿ ವೀಡಿಯೋ ಮಾಡಲ್ಲ. ನನ್ನ ಡೈಲಿ ಇದನ್ನೇ ನಾನು ವೀಡಿಯೋ ಮಾಡ್ತೀನಿ, ಹಾಕ್ತೀನಿ. ಒಂದು ಏನು ವೀಡಿಯೋ ಮಾಡ್ತೀನಿ, ಎಡಿಟ್ ಮಾಡ್ತೀನಿ, ಹಾಕ್ತೀನಿ. ಅದರಲ್ಲಿ ನನಗೆ ಕೆಲಸ, ಮಗಳನ್ನ ಸ್ಕೂಲಿಗೆ ಕಳಿಸು, ಬಾ ಮನೆಗೆ, ಏನೋ ಒಂದು ವೀಡಿಯೋ ಮಾಡಿದ್ದು ಎಡಿಟ್ ಮಾಡು, ಗೊತ್ತಲ್ಲ. ಬಟ್ ಅದರಲ್ಲೇ ಬ್ಯುಸಿಯಾಗಿ ಹೋಗ್ತೀನಿ. ನನಗೆ ಬೇರೆದೆಲ್ಲ ಯೋಚನೆ ಮಾಡೋಕ್ಕೆ ಟೈಮ್ ಸಿಗಲ್ಲ. ನನ್ನನ್ನು ನಾನು ಬ್ಯುಸಿಯಾಗಿ ಇಟ್ಕೊಂಡಿರ್ತೀನಿ. ಇವಾಗ ಬೇರೆಯವ್ರನ್ನ ಹಾಗಂತಾರೆ ಹಿಂಗಂತಾರೆ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಗೆ ಮಾನಸಿಕವಾಗಿ ನೆಮ್ಮದಿನೇ ಕೆಟ್ಟೋಗುತ್ತೆ. ಸೊ ನಾವು ನೆಮ್ಮದಿಯಾಗಿರ್ಬೇಕಂದ್ರೆ ನಮಗೆ ಒಂದು ನಿಮಿಷನೂ ಟೈಮ್ ಕೊಡಬಾರ್ದು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋಕೆ. ಆ ಥರ ಬ್ಯುಸಿಯಾಗಿ ಇಟ್ಕೊಂಡ್ರೆ ಅಟ್ಲೀಸ್ಟು ನಾವು ನೆಮ್ಮದಿಯಾಗಿರ್ತೀವಿ. ಏನಿಲ್ಲ ಅಂದರೂ ನೆಮ್ಮದಿ, ಮನ್ ಮನ್ಸಿಗೆ ಒಂದು ನೆಮ್ಮದಿ ಇದ್ದರೆ ಮನುಷ್ಯ ಚೆನ್ನಾಗಿರ್ಬೋದು. ಅದಕ್ಕೋಸ್ಕರ ವಿಡಿಯೋ ಮಾಡ್ತೀನಿ. ನಾಲ್ಕು ಜನ ಏನು ಅಂದ್ಕೋತಾರೆ ಅಂತ ಹೇಳಿ ನಾವು ಏನು ವಲ್ಗರಾಗಿ ವಿಡಿಯೋ ಮಾಡಿ ಹಾಕ್ಕೊಂಡು ಏನೋ ಒಂದು ಮಾಡ್ತಾ ಇಲ್ಲ ಅಲ್ವಾ. ನಮ್ಮ ಖುಷಿಗೆ ನಾವು ವಿಡಿಯೋ ಮಾಡ್ತಾಯಿದ್ದೀವಿ. ಮೈ ತುಂಬ ಬಟ್ಟೆ ಹಾಕ್ಕೊಂಡು ನಮ್ಗೆ ಅನ್ಸಿದ ನಾಲ್ಕು ಮಾತು ಒಳ್ಳೆ ಮಾತು ಮಾತಾಡಿಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬೇರೆಯವ್ರು ಏನು ಅನ್ಕೋತಾರೆ ನನಗೇನು ಚಿಂತೆ ಇಲ್ಲ. ಯಾಕಂದರೆ ನಾವು ಹೆಂಗಿದ್ರೂ ಅವರು ಮನಸ್ಥಿತಿಗೆ ತಕ್ಕಂಗೆನೇ ನಮ್ಗಳ ಬಗ್ಗೆ ನಾವು ಹೆಂಗೆ ಅಂತ ಅವರು ಥಿಂಕ್ ಮಾಡೋದು. ಸೊ ನನಗೆ ಅದ್ರ ಬಗ್ಗೆ ಯೋಚನೆ ಇಲ್ಲ. ಯಾಕಂದರೆ ಎಲ್ಲರಿಗೂ ಒಳ್ಳೆಯವರಾಗಿಯೇ ನಾವು ಮೆಚ್ಸೋಕ್ಕಾಗಲ್ಲ. ನಾವು ಎಷ್ಟೇ ಒಳ್ಳೆಯವರಾಗಿದ್ರೂ ನಮ್ಮನ್ನು ದೂರ ಇಡಬೇಕಂತಂದರೆ ಕೆಟ್ಟವ್ರು ಮಾಡೋಕೆ ಅವ್ರಿಗೆ ರೀಸನ್ ಸಿಕ್ಕೇ ಸಿಗ್ತವೆ. ಆ ಥರ ರೀಸನ್ಗಳೆಲ್ಲ ಇಟ್ಕೊಂಡು ನಮ್ಮನ್ನು ದೂರಿ ಎಲ್ಲ ಮಾಡಿ ಆಗಿದೆ. ಸೊ ಅದಕ್ಕೆ ನಾನು ಅವ್ರನ್ನ ಯಾರನ್ನೂ ಬ್ಲೇಮ್ ಮಾಡಲ್ಲ, ಅದು ಅವರಿಷ್ಟ. ಏನಂದರೆ ನಾವು ಯಾರಿಗೋ ಒಳ್ಳೇದು ಮಾಡಿದರೆ ನಮ್ಗೆ ಒಳ್ಳೇದಾಗಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಮಗ್ಳಿಗೆ ಒಳ್ಳೇದಾದರೆ ಸಾಕು ಅಂತ ಮಾಡ್ತೀವಿ ಅಷ್ಟೇ. ನಾವು ಮಾಡಿದ್ದು ನಮ್ಮ ಮಕ್ಕಳಿಗೆ ಅಂತ, ನನ್ನ ಮಗ್ಳಿಗೆ ಒಳ್ಳೇದಾದರೆ ಸಾಕು. ಯಾರ ಹತ್ರ ಮನುಷ್ಯರ ಹತ್ರ ಲೆಕ್ಕಾಚಾರ ಇಲ್ಲ ಅಂದ್ರೂ ದೇವ್ರ ಹತ್ರ ಲೆಕ್ಕಾಚಾರ ಇದ್ದೇ ಇರುತ್ತೆ. ಏನೋ ಒಂದು ಒಳ್ಳೇದು ಮಾಡಿದರೆ ನನ್ನ ಮಗ್ಳಿಗೆ ಒಳ್ಳೇದಾಗೇ ಆಗುತ್ತೆ, ಸಾಕು ನನಗಷ್ಟೇ.
ಬೇರೆಯವ್ರಿಗೆ ಕೆಟ್ಟದ್ದು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಾವು ಯಾರಿಗೂ ಕೆ ಒಳ್ಳೇದು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾಡಿಲ್ಲ ಅನ್ನೋದು ಒಂದು ಇದಿದೆ. ಜೀವನದಲ್ಲಿ ಯಾವುದೇ ರಿಗ್ರೆಟ್ ಇಲ್ಲ. ಎಲ್ಲರ ಕಷ್ಟಕ್ಕೂ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಿದ್ದೀವಿ, ನೋಡಿದ್ದೀವಿ ಅನ್ನೋದೊಂದು ಸಮಾಧಾನ ಇದೆ. ಅದನ್ನು ಅವರೆಲ್ಲ ನೆನ್ಪಿಟ್ಕೊಂಡಿಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ. ಅದು ಅವರವರ ಏನಂತಾರೆ, ಅವರವರ ಭಾವಕ್ಕೆ ಬಿಟ್ಟಿದ್ದು. ನಾನು ಅದನ್ನೆಲ್ಲ ಇದು ಮಾಡೋಕ್ಕೆ ಹೋಗೋಕ್ಕಾಗಲ್ಲ. ನನಗೆ ಮೊದಲು ಎಲ್ಲರನ್ನು ಮಾಡಿ ಸಾಕಾಗಿದೆ. ಇವಾಗ ಏನಂದರೆ ನನಗೆ ನಾನು, ನನ್ನ ಗಂಡ, ನನ್ನ ಮಗಳು, ನನ್ನ ಕೆಲಸ, ನನ್ನ ಮನೆ ಇಷ್ಟೇ ಸಾಕು ನನಗೆ. ನೀವೆಲ್ಲ ನೋಡ್ತಾ ಇರ್ತೀರ, ಸಪೋರ್ಟ್ ಮಾಡ್ತೀರ, ಸಾಕಷ್ಟೇ ನನಗೆ. ಬೇರೆಯವ್ರ ಬಗ್ಗೆ ನನಗೆ ತಲೆ ಕೆಡಿಸ್ಕೊಳ್ಳೋಕೆ ಇವಾಗ ಟೈಮ್ ಇಲ್ಲ. ಒಂದು ಬ್ಯುಸಿಯಾಗಿಡೋಕ್ಕೆ ಬ್ಯುಸಿ ಇದ್ದೆ ಆ್ಯಕ್ಚುಲಿ, ಕೆಲಸ, ಮನೆ, ಮಗಳು ಅಂತ. ಬಟ್ ಇನ್ನೂ ಟೈಮ್ ಸಿಕ್ಕಿದ್ದು ಇನ್ನೂ ಸ್ವಲ್ಪ ಬ್ಯುಸಿ ಇಟ್ಕೋಬೇಕಂತ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ. ಸೊ ಇದರಿಂದ ನನಗೆ ಟೈಮೇ ಸಿಗ್ತಾ ಇಲ್ಲ. ನನ್ನನ್ನು ನಾನು ಫುಲ್ ಬ್ಯುಸಿಯಾಗಿ ಇಟ್ಕೊಂಡಿದ್ದೀನಿ. ಬೇರೆಯವ್ರ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡೋದಾಗಲಿ, ಬೇರೆಯವ್ರು ನನ್ನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾರೆ ಅಂತ ಅದನ್ನು ಥಿಂಕ್ ಮಾಡೋಕ್ಕಾಗಲಿ ನಂಗೆ ನಿಜ ಟೈಮ್ ಇಲ್ಲ. ಸಾಕು. ಹ್ಞೂ, ಏನಂತೀರಾ? ಮಗಳು ಬಾ, ಹೆಲ್ಪ್ ಮಾಡಿ, ಕಿಚನ್ ಕ್ಲೀನ್ ಮಾಡಕ್ಕೆ ಹೆಲ್ಪ್ ಮಾಡಕ್ಕೆ ಬರಲೇ ಬಾ.
ಇಲ್ಲ. ಇಲ್ಲ, ಬರಲ್ಲ.
ಈ ಚೀಲ ತುಂಬಿಟ್ಟು ಎಲ್ಲಾನು ಹಾಕ್ಬಿಡೋಣ.
ಬೇಡ.
ಬೇಡ ಹಂಗಾರೆ ನಿನ್ನ ಕರ್ಕೊಂಡು ಹೋಗೋಲ್ಲ ಬಿಡು ಓಂ ಶಕ್ತಿ.
ಬೇಡ.
ಹಾಂ, ಏನಕ್ಕೆ ಕರ್ಕೊಂಡು ಹೋಗ್ಲಿ? ನಾನು ಒಬ್ಳೆ ಹೋಗ್ಬಿಟ್ಟು ದೇವಸ್ಥಾನ ಎಲ್ಲ ನೋಡ್ಕೊಂಡು, ಬೀಚ್ ಎಲ್ಲ ಇದೆಯಂತೆ, ಬೀಚ್ ಎಲ್ಲ ಹೋಗ್ಬಿಟ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ಬರ್ತೀನಿ. ಏನಿದೆ ಹಿಂಗೆ ಇದೆಲ್ಲ ನೋಡಿದ್ರೆ ಈ ಬಾಕ್ಸ್ ಎಲ್ಲ ತೆಗೆದ್ಬಿಟ್ಟು ಹಾಂ ಚೆನ್ನಾಗಿ ಎಲ್ಲ ಒರೆಸ್ಬಿಟ್ಟು ತೊಳೆದ್ಬಿಟ್ಟು ಇಟ್ಬಿಡು ಅಷ್ಟೇ, ಏನಿಲ್ಲ.
ಆ.
ಆಮೇಲೆ ಅಲ್ಲಿ ಮೇಲೆ ಹತ್ತಿಸ್ಬಿಡ್ತೀನಿ, ಆ ಪಾತ್ರೆ ಎಲ್ಲ ತಕ್ಕೊಟ್ಬಿಡು, ತೊಳಿತೀನಿ. ಹಾಂ, ಇದೆಲ್ಲಾನು ಒರೆಸ್ಬಿಡು, ಇಲ್ಲಿ ಟೇಬಲ್ ಹಾಕೊಟ್ಬಿಡ್ತೀನಿ, ನಿಂತ್ಕೊಂಡು ಇದೆಲ್ಲ ಒರೆಸ್ಬಿಡು ಅಷ್ಟೇ.
ಆ.
ಇವತ್ತು ಆಟ ಆಡಕ್ಕೆ ಹೋಗಂಗಿಲ್ಲ ನೀನು, ಎಲ್ಲ ಕ್ಲೀನ್ ಮಾಡ್ಬಿಡ್ಬೇಕು. ಆಗಲ್ವಾ?
ಇಲ್ಲ, ಇಷ್ಟು ಚಿಕ್ಕ ಮಕ್ಳು ಹೆಂಗ್ ಮಾಡ್ತಾರೆ?
ನೀನ್ ಚಿಕ್ಕ ಮಗ್ಳಾ? ನೀನ್ ಏನ್ ಹೇಳ್ತೀಯ? ಅಮ್ಮ ನಾನು ದೊಡ್ಡೋಳಾಗಿದ್ದೀನಮ್ಮ ಅಂತೀಯ.
ಏನಕ್ಕೆ ನಾನು ಮಾಡಕ್ ಆಗಲ್ಲ, ನನ್ನ ಚಿಕ್ಕ ಕೈಯಲ್ಲಿ ನೋಡಿ ಇಷ್ಟು ಚಿಕ್ಕ.
ಮತ್ ಚಿಕ್ಕ ಮಕ್ಳನ್ನೆಲ್ಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಕ್ಕಾಗಲ್ಲ. ಎಷ್ಟು ನಡಿಬೇಕು ಗೊತ್ತಾ ಬಂಗಾರಿ?
ಆ.
ನಡೀತೀಯ ನೀನು?
ನಡೀತೀನಿ.
ಎತ್ಗಳಂಗ ಎತ್ಕೊಂಡಂಗಿಲ್ಲ, ಆಮೇಲೆ ಮೊದ್ಲೇ ಹೇಳ್ತಾ ಇದೀನಿ.
ಸರಿ.
ಹ್ಮ್ ಸರಿ ಹೋಗ್.
ಇದ್ಯಾವ ನೀರ್ ಚೆಲ್ಲಿದ್ದೀರ ನಾವು?
ನಮ್ಮ ಮನೇಲಿ ಒಬ್ಳು ನಿಧಿ ನಾಯಿ ಮರಿ ಅಂತ ಇದ್ದಾಳೆ, ಅವಳು ಚೆಲ್ಲಿದ್ದು. ಸ್ಟಾರ್ಟ್ ಮಾಡಿದೆ ಇವಾಗ ಮೇಲಿಂದ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ಬಿಡೋಣ ಅಂತ. ಫಸ್ಟ್ ಆ್ಯಕ್ಚುಲಿ ನಾನು ಬಾಕ್ಸ್ಗಳು ತೆಗೆದ್ಬಿಟ್ಟು ಕ್ಲೀನ್ ಮಾಡೋಣ ಶೆಲ್ಫ್ ಅಂದ್ಕೊಂಡೆ. ಸೊ ಅದು ಕ್ಲೀನ್ ಮಾಡಿ ಮತ್ತೆ ಮೇಲ್ಗಡೆ ಸಜ್ಜೆ ಕ್ಲೀನ್ ಮಾಡಿದ್ರೆ ಎಲ್ಲ ಧೂಳು ಕೆಳಗಡೆ ಬಿದ್ದೋಗುತ್ತೆ, ಕ್ಲೀನ್ ಮಾಡಿದ್ದು ವೇಸ್ಟ್ ಆಗುತ್ತೆ. ಸೊ ಅದಕ್ಕೆ ಇವಾಗ ಸಜ್ಜೆ ಫಸ್ಟ್ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲಿಂದ ಕೆಳಗಡೆ ಇದು ಬಾಕ್ಸ್ ಎಲ್ಲ ಕ್ಲೀನ್ ಮಾಡ್ಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾ ಇದ್ದೀನಿ. ಫಸ್ಟ್ ಮೇಲಿಂದೆಲ್ಲ ತೆಗೆದ್ಬಿಟ್ಟು ಎಲ್ಲ ಚೆನ್ನಾಗಿ ಧೂಳು ಹೊಡ್ಕೊಂಡ್ಬಿಟ್ಟು ಒರೆಸ್ಕೊಂಡ್ಬಿಟ್ರೆ ಅದೆಲ್ಲ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲನೂ ತೊಳೆದ್ಬಿಟ್ಟು ಮೇಲೆ ಎತ್ತಿಟ್ಬಿಟ್ರೆ ನೀಟಾಗಿ ಕೆಳಗಡೆ ಬಾಕ್ಸ್ಗಳನ್ನೆಲ್ಲ ತೊಳೆದ್ಬಿಟ್ಟು ಜೋಡಿಸ್ಕೊಬೋದು. ನನ್ನ ಮಗಳು ಹೆಲ್ಪ್ ಮಾಡ್ಕೊಡ್ತಾ ಇದ್ದಾಳೆ. ಅಂದ್ರೆ ಮೇಲಿಂದ ಎಲ್ಲ ತೆಗೆದು ಕೊಡ್ಬೇಕಾದ್ರೆ ಕೆಳಗಡೆ ಇಸ್ಕೊಂಡು ಇಸ್ಕೊಂಡು ಇಡ್ತಾ ಇದೆ. ಸೊ ಏನ್ ಮಾಡೋದು, <laughs> ಬೇರೆ ಯಾರು ಹೆಲ್ಪ್ ಮಾಡೋಕ್ಕಿಲ್ಲ, ನಾನೇ ಕ್ಲೀನ್ ಮಾಡ್ತಾ ಇದ್ದೀನಿ. ಕಿಟಕಿ ಎಲ್ಲ ಕರೆ ಕಟ್ಕೊಂಡ್ಬಿಟ್ಟಿದೆ, ಅಂದ್ರೆ ಗಾಳಿ ಆಡಲ್ವಲ್ಲ, ಸೊ ಗಾಳಿ ಆಡಲ್, ಸೊ ಎಲ್ಲ ಅಲ್ಲೇ ಇದಾಗ್ಬಿಟ್ಟಿದೆ. ಇದು ಸ್ವಿಚ್ ಬೋರ್ಡು ತುಂಬಾ ಹಳಬ್ರೆಲ್ಲ ಇದ್ದವ್ರು ಯಾರು ಸರಿಯಾಗಿ ಕ್ಲೀನ್ ಮಾಡಿಲ್ಲ ಅನ್ಸುತ್ತೆ, ಅದು ತುಂಬಾ ಕರೆ ಕಟ್ಕೊಂಡಿದೆ. ನಂಗೆ ಅದು ಕ್ಲೀನ್ ಮಾಡೋ ತನಕ ಆಗ್ತಾ ಇಲ್ಲ. ಬಟ್ ಏನಂದ್ರೆ ತುಂಬಾ ಇದು ಒದ್ದೆ ಬಟ್ಟೆಲೆಲ್ಲ ಒರ್ಸಕ್ಕಾಗಲ್ಲ, ಯಾಕಂದ್ರೆ ಕರೆಂಟ್ ಅಲ್ವಾ, ಏನಾದ್ರು ಶಾಕಿಗೆ ಕೊಡ್ಬಿಟ್ರೆ ಅಂತ ಬೇರೆ ಭಯ. ಸೊ ಕ್ಲೀನ್ ಮಾಡ್ತಾ ಇದ್ದೀನಿ. ಮೇಲೆಲ್ಲ ಕಸ ಹೊಡ್ಕೊಂಡ್ಬಿಟ್ಟು ಅದನ್ನೆಲ್ಲ ಒರೆಸ್ಕೊಂಡಿದ್ದೀನಿ ಒದ್ದೆ ಬಟ್ಟೆನಲ್ಲಿ. ಆಮೇಲೆ ಗೋಡೆ ಎಲ್ಲ ಒರೆಸ್ಕೊಂಡು ಸ್ವಿಚ್ ಬೋರ್ಡ್ ಎಲ್ಲ ಕ್ಲೀನ್ ಆಯ್ತು. ಇವಾಗ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ತೊಳೆದು ಒರೆಸ್ಬಿಟ್ಟು ಮೇಲೆ ಎತ್ತಿಟ್ಬಿಟ್ಟು ಡಬ್ಬಗಳೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಈ ಕಡೆ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ರೆ ನನ್ನ ಮಗಳು ಪಾಪ ಈಚೆ ಕಡೆ ಬಟ್ಟೆ ಎಲ್ಲ ಒಣಗಾಕಿದ್ದನ್ನ ಎತ್ತಿ ಇಡ್ತಾ ಇದೆ. ಅದಕ್ಕೆ ಅಲ್ವಾ ಹೇಳೋದು ಹೆಣ್ಮಕ್ಳು ಅಂತ. ಯಾವ ಏಜ್ ಆದ್ರೂ ಆಗ್ಲಿ ಹೆಣ್ಮಕ್ಳೇ ಎಲ್ಲ ತಾಯಿದಿರ್ ಕಷ್ಟ ಅರ್ಥ ಮಾಡ್ಕೊಳ್ಳೋದು. ಸೊ ಅದೆಲ್ಲ ಕ್ಲೀನ್ ಮಾಡ್ತಾ ಇದೆ. ಸದ್ಯ ಅಂತೂ ಇಂತೂ ಮುಗೀತು. ಎಲ್ಲ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಮಾಡ್ಕೊಂಡ್ ಕೂತ್ಕೊಂಡ್ರೆ ಟೈಮ್ ಆಗ್ಬಿಡುತ್ತೆ ಅಂತ ಜಾಸ್ತಿ ವಿಡಿಯೋ ಮಾಡ್ಲಿಲ್ಲ.
ಇವಾಗ ಟೈಮ್ ಸೆವೆನ್ ತರ್ಟಿ ಆಗಿದೆ. ಬೆಳಗ್ಗೆ ಹನ್ನೊಂದುವರೆಗೆ ಸ್ಟಾರ್ಟಾಗಿ ಇವಾಗ ಮುಗ್ದಿದೆ. ಬರೀ ಕಿಚನ್ ಮುಗ್ಸೋಕ್ಕೆ ಬೆಳಗ್ಗೆಯಿಂದ ಹನ್ನೊಂದುವರೆಯಿಂದ ಏಳುವರೆ ಆಗಿದೆ. ಅಯ್ಯೋ ದೇವ್ರೆ, ಇನ್ನು ಮನೆಯೆಲ್ಲ ಕ್ಲೀನ್ ಮಾಡೋದು ಡೈಲಿ ಕ್ಲೀನ್ ಮಾಡ್ತೀವಿ, ಆದ್ರೂ ಡೀಪ್ ಕ್ಲೀನ್ ಅಂತ ನಿಂತ್ಕೊಂಡ್ರೆ ಮುಗಿಯೋದೇ ಇಲ್ಲ ಕೆಲಸ. ಎಲ್ಲ ಹೆಣ್ಮಕ್ಳದ್ದು ಇದೇ ಗೋಳು ಅನಿಸುತ್ತೆ. ಬರೀ ಕಿಚನ್ಗೆ ಒಂದು ದಿನ ಆಗಿದೆ. ಹಾಂ, ಇನ್ನು ಮಿಕ್ಕಿದೆಲ್ಲನೂ ಮುಗ್ಸೋದು ಯಾವಾಗ? ದೇವ್ರೇ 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 ದೇವ್ರೇ.
ಇದಾಗಿತ್ತು ಇವತ್ತಿನ ಕ್ಲೀನಿಂಗ್ ಕತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.